ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Iranna Pattanashetti ಬೆಳಗಾವಿಯಿಂದ. ಸ್ನೇಹ ಮಿತ್ರರೇ, ರಾಜ್ಯದ ಹದಿನೈದು ಜಿಲ್ಲೆಗಳಲ್ಲಿ ಮತ್ತು ನಲವತ್ತೈದು ಪ್ಲಸ್ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರಗಳಲ್ಲಿ ಭೂಗೋಳಶಾಸ್ತ್ರದ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾರೋ ವಿಚಾರ ನಿಮಗೆ ಗೊತ್ತಿರುವ ಸಂಗತಿ. ಸ್ನೇಹಿತರೆ, ಈಗಾಗಲೇ ರಾಜ್ಯದ ಹೆಸರಾಂತ ತರಬೇತಿ ಕೇಂದ್ರಗಳಲ್ಲಿ ಒಂದಾಗಿರುವ ರೀಗಲ್ ಕೋಚಿಂಗ್ ಸೆಂಟರ್ನ ಬೆಂಗಳೂರಿನ ರೀಗಲ್ ಕೋಚಿಂಗ್ ಸೆಂಟರ್ನ ನೂತನ ಶಾಖೆಯೊಂದು ಎಲ್ಲ ವಿದ್ಯಾರ್ಥಿಗಳ ಕೋರಿಕೆಯ ಮೇರೆಗೆ ಬೆಂಗಳೂರಿನ ವಿಜಯನಗರದಲ್ಲಿ ಆರಂಭ ಆಗ್ತಾ ಇದೆ. ಸ್ನೇಹಿತರೆ, ಈ ತರಬೇತಿ ಕೇಂದ್ರಕ್ಕೆ ನಿರಂತರ ಮೂರು ವರ್ಷಗಳಿಂದ ಭೂಗೋಳಶಾಸ್ತ್ರದ ಗೆಸ್ಟ್ ಫ್ಯಾಕಲ್ಟಿಯಾಗಿ ಟೀಚ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ ಏಪ್ರಿಲ್ ಇಪ್ಪತ್ತೈದರಂದು ರೀಗಲ್ ಕೋಚಿಂಗ್ ಸೆಂಟರ್ನ ನೂತನ ಹೊಸ ಶಾಖೆಯೊಂದು ವಿಜಯನಗರದಲ್ಲಿ ಓಪನ್ ಆಗ್ತಾ ಇದೆ. ಸ್ನೇಹಿತರೆ, ಬೆಂಗಳೂರಿನ ಮೆಟ್ರೋ ನಿಲ್ದಾಣದ ಹತ್ತಿರ, ಅಂದರೆ ಬನಶಂಕರಿ ಮೆಟ್ರೋ ನಿಲ್ದಾಣದ ಹತ್ತಿರವಿರುವ ರೀಗಲ್ ಕೋಚಿಂಗ್ ಸೆಂಟರ್ನಲ್ಲಿ ಮತ್ತು ಇದರ ನೂತನ ಶಾಖೆಯಾದ ವಿಜಯನಗರದಲ್ಲಿ ರೀಗಲ್ ಕೋಚಿಂಗ್ ಸೆಂಟರ್ನಲ್ಲಿ ಏಪ್ರಿಲ್ ಇಪ್ಪತ್ತೈದರಿಂದ ಏಕಕಾಲದಲ್ಲಿ ಎರಡೂ ತರಬೇತಿ ಕೇಂದ್ರಗಳ ಶಾಖೆಯಲ್ಲಿ S D A, F D A, K A S, P S I, P D O, police constable ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮೂರು ತಿಂಗಳ ಉಚಿತ ತರಬೇತಿ ಆರಂಭ ಆಗ್ತಾ ಇದೆ. ಆ ಎರಡು ಉಚಿತ ತರಬೇತಿ ಶಿಬಿರಕ್ಕೆ ಭೂಗೋಳಶಾಸ್ತ್ರದ ಶಿಕ್ಷಕರಾಗಿ ಗೆಸ್ಟ್ ಫ್ಯಾಕಲ್ಟಿಯಾಗಿ ನಾನು ಬರ್ತಾ ಇದ್ದೀನಿ. ಸ್ನೇಹಿತರೆ, ಈಗಾಗಲೇ ಆ ತರಬೇತಿ ಕೇಂದ್ರಗಳಲ್ಲಿ ಐದರಿಂದ ಎಂಟು ಬಾರಿ ಭೂಗೋಳಶಾಸ್ತ್ರದ ಗೆಸ್ಟ್ ಫ್ಯಾಕಲ್ಟಿಯಾಗಿ ಬಂದು ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ಒಂದು ತರಗತಿಯನ್ನು ನೀಡಿದ್ದೇನೆ. ಎಲ್ಲ ವಿದ್ಯಾರ್ಥಿಗಳು ಸದುಪಯೋಗ ಪಡ್ಕೊಂಡು ಈಗಾಗಲೇ ಎಷ್ಟೋ ಸ್ಪರ್ಧಾರ್ಥಿಗಳು ಈ ತರಬೇತಿ ಕೇಂದ್ರದಿಂದ ಆಯ್ಕೆಯಾಗಿ ಸರ್ಕಾರಿ ನೌಕರಿಯನ್ನು ಗಿಟ್ಟಿಸ್ಕೊಂಡಿದ್ದಾರೆ. ಮುಂದಿನ ಪ್ರತಿ ಸ್ಪರ್ಧಾರ್ಥಿಗಳು ಇದರ ಪ್ರಯೋಜನ ಪಡೆದುಕೊಳ್ಬೇಕು ಅನ್ನೋ ಉದ್ದೇಶಕ್ಕೆ ಈ ತರಬೇತಿ ಕೇಂದ್ರದ ವತಿಯಿಂದ ಮೂರು ತಿಂಗಳು ಉಚಿತ ತರಬೇತಿಯನ್ನು ನಡೆಸ್ತಾ ಇದ್ದಾರೆ. ನಿಮ್ಮ ಸ್ನೇಹ ಮಿತ್ರರನ್ನು ಕರೆದುಕೊಂಡು ಬಂದು ಈ ವಿಶೇಷ ಮೂರು ತಿಂಗಳ ಉಚಿತ ತರಬೇತಿಗೆ ಹಾಜರಾಗಿ ಮೂರು ತಿಂಗಳಲ್ಲಿ ಇಪ್ಪತ್ತೈದು ಒ ಎಂ ಆರ್ ಸಹಿತ ಮಾದರಿ ಪ್ರಶ್ನೋತ್ತರ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಿದ್ದಾರೆ. ಜೊತೆಗೆ ಸ್ನೇಹಿತರೆ, ಎಲ್ಲ ವಿಷಯವಾರು ಪ್ರಿಂಟೆಡ್ ನೋಟ್ಸ್ಗಳನ್ನ ಕೊಡ್ತಾರೆ. ಕೆಲವು ಷರತ್ತುಗಳೊಂದಿಗೆ ಈ ತರಬೇತಿ ಕೇಂದ್ರಕ್ಕೆ ಹಾಜರಾಗಿ ಮತ್ತು ಇಲ್ಲಿಯ ತರಬೇತಿ ಕೇಂದ್ರದ ಮೊಬೈಲ್ ನಂಬರನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, double eight four one seven five triple eight ಅಂತ ಒಂದು, eight one five double zero eight one nine double eight eight one nine double eight ಇದು ಆ ತರಬೇತಿ ಕೇಂದ್ರದ ಸಿಬ್ಬಂದಿಯ ಮೊಬೈಲ್ ನಂಬರ್. ಹೆಚ್ಚಿನ ಮಾಹಿತಿಗಾಗಿ ಈ ತರಬೇತಿ ಕೇಂದ್ರದ ಸಿಬ್ಬಂದಿಯ ಮೊಬೈಲ್ ನಂಬರ್ಗೆ ಕರೆ ಮಾಡಿ ವಿಚಾರಿಸಿಕೊಂಡು ಆದಷ್ಟು ಬೇಗ ಹಾಜರಾಗಿ. ಏಪ್ರಿಲ್ ಇಪ್ಪತ್ತೈದಕ್ಕೆ ನೂತನ ಶಾಖೆ ವಿಜಯನಗರದಲ್ಲಿ ಆರಂಭ ಆಗ್ತಾ ಇದೆ. ವಿಳಾಸವನ್ನು ಹೆಚ್ಚಿನ ಮಾಹಿತಿಯನ್ನು ಫೋನ್ ಮೂಲಕ ಸಂಪರ್ಕಿಸಬೇಕು. ಹೆಚ್ಚಿನ ಮಾಹಿತಿ ಮತ್ತೇನಾದರೂ ಬೇಕಂದರೆ ಅದೇ ನಂಬರ್ಗೆ ಕರೆ ಮಾಡಿ ತಿಳ್ಕೊಳ್ಳಿ ಸ್ನೇಹಿತರೆ. ಈ ಅದ್ಭುತ ವಿಶೇಷ ತರಗತಿ ಬಹಳ ರಾಜ್ಯ ಮಟ್ಟದ ಹೆಸರಾಂತ ತರಬೇತಿ ತಜ್ಞರು ಇಲ್ಲಿ ಬಂದು ಪಾಠ ಮಾಡ್ತಿದ್ದಾರೆ. ಈ ಒಂದು ವಿಶೇಷವಾದ ತರಗತಿಯನ್ನು ಸದುಪಯೋಗ ಪಡ್ಕೊಳ್ಳಿ. ನಿಮ್ಮ ಸ್ನೇಹ ಮಿತ್ರರನ್ನ ಕರ್ಕೊಂಡು ಬನ್ನಿ. ಸ್ನೇಹಿತರೆ, ಭೂಗೋಳಶಾಸ್ತ್ರದ ವಿಶೇಷ ಕ್ರ್ಯಾಶ್ ಕೋರ್ಸ್ ಮತ್ತು ಒಂದು ಎಂಟು ದಿನಗಳ ರೆಗ್ಯುಲರ್ ಕ್ಲಾಸ್ ಸಹ ನಾನು ಈ ಎರಡು ತರಬೇತಿ ಕೇಂದ್ರಗಳ ಶಾಖೆಯಲ್ಲಿ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಈ ನನ್ನ ಯೂಟ್ಯೂಬ್ ವಿಡಿಯೋ ಮೂಲಕ ಬಂದು ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಮತ್ತೇನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಈ ನನ್ನ ಯೂಟ್ಯೂಬ್ ಚಾನೆಲ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಬಾಯ್ ಬಾಯ್.